ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಬಳಿಕ ಭಾರತೀಯ ಸೇನೆ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಉಗ್ರರ ಮೇಲೆ ದಾಳಿ ನಡೆಸಿದೆ. ಸೇನೆಯ ದಿಟ್ಟ ಉತ್ತರಕ್ಕೆ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದಿಂದಲೇ ಭಾರಿ ಪ್ರಶಂಸೆ ವ್ಯಕ್ತವಾಗಿದೆ. ಈ ಸಾಹಸಮಯ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡ ಸೈನಿಕರ ಗೌರವ ಸಾರ್ವಜನಿಕ ವಲಯದಲ್ಲಿ ದುಪ್ಪಟ್ಟಾಗಿದೆ. ಕಾರ್ಯಾಚರಣೆಯಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಾಗಿಯಾದ ಸೈನಿಕರನ್ನು ಗೌರವಿಸುವುದೇ ಇಂದು ಭಾರತೀಯರ ಒಂದು ಸುಯೋಗ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ದಕ್ಷಿಣಕನ್ನಡ ಜಿಲ್ಲೆಯ ಸಿಂದಗಿ ಕೆಮ್ಮಾಯಿಯ ಪದ್ಮನಾಭ ಗೌಡರನ್ನ ಗೌರವಿಸುವ ಕಾರ್ಯಕ್ರಮವೊಂದು ಪುತ್ತೂರಿನಲ್ಲಿ ನಡೆದಿದೆ. ಅತ್ಯಂತ ರಹಸ್ಯವಾಗಿ ಪ್ಲಾನ್ ಮಾಡಿ ಕಾರ್ಯಾಚರಣೆಯ ಬಳಿಕ ಸೈನಿಕರಿಗೆ ಹಲವು ದಿನಗಳ ಆರಾಮವನ್ನು ನೀಡಲಾಗಿದ್ದು, ಇದೇ ರೀತಿ ಮನೆಗೆ ಬಂದ ಪದ್ಮನಾಭ ಗೌಡರಿಗೆ ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ನೇತೃತ್ವದಲ್ಲಿ ಗೌರವ ಸಲ್ಲಿಸಲಾಯಿತು. ಕಾರ್ಯಾಚರಣೆ ಭಾಗವಾಗಿದ್ದ ತಂಡವೊಂದಕ್ಕೆ ನೇತೃತ್ವ ವಹಿಸಿಕೊಂಡ ಪದ್ಮನಾಭ ಗೌಡ ಕಳೆದ 40 ವರ್ಷದಿಂದ ಬಿಎಸ್ಎಫ್ನಲ್ಲಿ ಸೈನಿಕರಾಗಿ ದುಡಿಯುತ್ತಿದ್ದಾರೆ. ಓರ್ವ ಸೈನಿಕನಿಗೆ ದೇಶದ ಜನರೇ ಬಲವಾಗಿದ್ದು, ದೇಶದ ಜನರೆಲ್ಲ ಸೈನಿಕನ ಹಿಂದೆ ಇದ್ದಾರೆ ಎಂದು ತಿಳಿದಾಗ ಸೈನಿಕನಲ್ಲಿ ಧೈರ್ಯ ದುಪ್ಪಟ್ಟಾಗುತ್ತದೆ ಎನ್ನುವುದು ಪದ್ಮನಾಭ ಗೌಡರ ಅಭಿಪ್ರಾಯ.
ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ದೇಶದ ಸಿಂಧೂರ ಎನ್ನುವಂಥ ಆ ಕಾಶ್ಮೀರದಲ್ಲಿ, ಕಾಶ್ಮೀರವನ್ನು ನಾವು ಶಾರದಾ ಮಾತೆ ಅಂತ ಹೇಳ್ತೇವೆ. ಆ ಕಾಶ್ಮೀರ ಪ್ರವಾಸಿಗರು ಅಲ್ಲಿಯ ರಮಣೀಯ ಆ ಸುಂದರವಾದಂತಹ ತಾಣವನ್ನು ಸಂದರ್ಶನ ಮಾಡಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಪಹಲ್ಗಾಮ್ ಎಂಬಲ್ಲಿ ಆ ಹಿಂದೂಗಳನ್ನು ಹುಡುಕಿ ಆ ತಾಯಂದಿರವರ ಆ ಒಂದು ಬಂಧುಗಳನ್ನು ಗುಂಡಿಕ್ಕಿ ಕೊಂದು ಸುಮಾರು 26 ಕುಟುಂಬಗಳನ್ನು ಇಂತಹ ಸಂದರ್ಭದಲ್ಲಿ ಇಡೀ ದೇಶವೇ.
ಒಂದು ಖುಷಿ ಆಯಿತು. ನಾನು ಎಂದಿಗೂ ಮರೆಯಕ್ಕಾಗಲ್ಲ, ಯಾಕೆ ಇಷ್ಟು ದೊಡ್ಡ ಒಂದು ಸನ್ಮಾನ ನನಗೆ ಸಿಕ್ಕಿದೆ ಇದು ಫಸ್ಟ್ ಟೈಮ್. ಸುಮಾರು 40 ವರ್ಷ ಕೆಲಸ ಮಾಡಿದೆ BSF ಅಲ್ಲಿ, ಕೆಲವು ಹುದ್ದೆಯಲ್ಲಿ ಕೆಲವು ಜಾಗ ಸರ್ವಿಸ್ ಮಾಡಿದೆ. ಅದು ಇಂಥೊಂದು ಪರಿಸ್ಥಿತಿಯಲ್ಲಿ ನಾವು ಮಾಡಿದ ಒಂದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ನಿಮ್ಮಂತ ರಾಜಕೀಯ ಅವರು ಗ್ರಾಮಸ್ಥರು ಸೇರಿ ನಮ್ಗೊಂದು ಬೆನ್ನೆಲುಬಾಗಿ ನಿಂತದ್ದು ಅದೇ ಒಂದು ನನಗೆ.